ಕೃಷ್ಣಾ ನೀರಿನ ವಿಷಯವಾಗಿ ಮತ್ತೆ ಮಹಾ ಕ್ಯಾತೆ. ಕರ್ನಾಟಕಕ್ಕೆ ಹರಿದು ಬರ್ತಿದ್ದ ನೀರು ತಡೆ ಹಿಡಿದ ಮಹಾರಾಷ್ಟ್ರ ಸರ್ಕಾರ. ರಾಜಾಪುರ ಬ್ಯಾರೇಜ್ ಮೂಲಕ ಕರ್ನಾಟಕಕ್ಕೆ ಹರಿದು ಬರ್ತಿದ್ದ ಕೃಷ್ಣಾ ನದಿ ನೀರು ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಯಲ್ಲಿರುವ ರಾಜಾಪುರ ಬ್ಯಾರೇಜ್ ರಾಜಾಪುರ ಬ್ಯಾರೇಜ್ ಬಳಿ ನಾಲ್ವರು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದ ಮಹಾ ಸರ್ಕಾರ. ಇಬ್ಬರು ಪೊಲೀಸ್ ಇಲಾಖೆ ಸಿಬ್ಬಂದಿ ಹಾಗೂ ಇಬ್ಬರು ನೀರಾವರಿ ಇಲಾಖೆಯ ಸಿಬ್ಬಂದಿ ನಿಯೋಜನೆ. ನಾಲ್ವರು ಸಿಬ್ಬಂದಿಯ ಎರಡು ಗಸ್ತು ತಂಡ ನೇಮಕ ಮಾಡಿದ ಮಹಾರಾಷ್ಟ್ರ ಸರ್ಕಾರ. ಮಹಾರಾಷ್ಟ್ರ ಗಡಿಯ ರಾಜಾಪುರ ಬಳಿಯ ಕೃಷ್ಣಾ ನದಿ ಬಳಿ ನೀರು ತಡೆಹಿಡಿದ ಮಹಾ ಸರ್ಕಾರ. ಬೆಳಗಾವಿ, ವಿಜಯಪುರ, ಬಾಗಲಕೋಟೆ ಜಿಲ್ಲೆಗಳಲ್ಲಿ ಹರಿದು ಹೋಗುವ ಕೃಷ್ಣಾ ನದಿ.
ಬೆಳಗಾವಿ, ರಾಯಚೂರ, ಬಾಗಲಕೋಟ್, ಬಿಜಾಪುರ್ ಸಂಬಂಧಪಟ್ಟಂಗೆ ಈಗೇನು ಒಂದು ಕೃಷ್ಣಾ ನದಿ ಐತಿ. ಈ ನದಿ ವಿಚಾರವಾಗಿ ಏನು ರೈತರು ಇಲ್ಲಿ ಬದುಕತ್ತಾರು. ಈಗ ಈಗೇನು ಬರಗಾಲ ಕೂಡ ಬಿದ್ದು ಹೋಯ್ತು, ಬೆಳೆ ಎಲ್ಲ ಹಾಳಾಗೋದು. ಇಂಥ ಒಂದು ಸಂದರ್ಭದಲ್ಲಿ ಈಗ ನೀರು ಒಂದ್ ಜರ ಹಿಂದೆ ಮಳೆ ಆದ ಕಾರಣದಿಂದ ಏನದ ಬಸದ ನೀರು ಬರತೈತಿ ಬರೇ. ಅದನ್ನ ಮಹಾರಾಷ್ಟ್ರ ಸರ್ಕಾರದವ್ರು ಏನು ಮಾಡತ್ತಾರ, ಈಗ ಒಂದು ಏನೋ ಕರ್ನಾಟಕದ ಏನು ರೈತರಿಗೆ ಅನ್ಯಾಯ ಮಾಡ್ಬೇಕಂತನೋ ಒಂದು ಹೆಂಗೋ ಗೊತ್ತಿಲ್ಲ. ಒಟ್ಟು ಅವರು ಏನು ತಿಳ್ಕೊಬೇಕು, ಭಾರತ ದೇಶದ ರೈತರ ಅಂತ ತಿಳ್ಕೊಂಡ್ ಕಿಶನ್ ಕರ್ನಾಟಕ ಮಹಾರಾಷ್ಟ್ರ ಇದ್ರಾಗ ಯಾವುದೇ ರೀತಿಯಿಂದ ನೋಡ್ಲಾರ್ದ ಇವ ಕರ ನಮ್ಮ ಮಹಾ ಕ- ಕೃಷ್ಣಾ ನದಿಗೆ ನೀರನ್ನು ಬಿಡಬೇಕಾಗ್ತೈತಿ. ಆದ್ರೆ ಇವತ್ತು ಏನು ಮಾಡತ್ತಾರ ಅವ್ರ, ಅಲ್ಲಿ ಏನು ಕೊಲ್ಲಾಪುರ ಜಿಲ್ಲೆ ಏನು ರಾಜಾಪುರ ಬ್ಯಾರೇಜ್ ಐತಿ, ಆ ರಾಜಾಪುರ ಬ್ಯಾರೇಜ್ ದಂಡೆ ನಾಲ್ಕು ಮಂದಿ ಸಿಬ್ಬಂದಿಗಳನ್ನ ಹಚ್ಕಿಸಿಂದ ಪೊಲೀಸ್ ಬಂದೋಬಸ್ತ್ ಹಚ್ಕಿಸಿಂದ ನೀರನ್ನ ತಡೆ ಹಿಡಿತಕ್ಕಂಥ ಒಂದು ಏನು ಕೆಲಸ ಮಾಡತ್ತಾರ, ಇದು ಬಹಳಷ್ಟು ಒಂದು ಅನ್ಯಾಯದ ಕೆಲಸ ಆಗತೈತಿ. ಅದಕ್ಕೆ ನಾವು ಒಂದು ಮಹಾರಾಷ್ಟ್ರ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಈಗ ಏನು ನೀವು ನೀರು ಬಿಡಾತೀರಿ, ಈ ನೀರು ನೀವು ಎಷ್ಟು ದಿವಸ ಹಿಡ್ಕೊಂಡು ಕುಂಟ್ರಾದಿರಿ? ಈ ನಾಳೆ ಮಳೆಗಾಲ ಚಾಲೂ ಆಯ್ತಪ್ಪ ಅಂತಂದ್ರೆ ನಿಮ್ಮ ಡ್ಯಾಮ್ದಾಗ ನೀರು ಬಿಡಬೇಕಾದ್ರೆ ಮತ್ತೆ ಈಗ ನಮ್ಮ ಕೃಷ್ಣಾ ಹೊಳಿಗೆ ನಾವು ನೀರು ನೀರು ನೀವು ನೀರು ಬಿಡಬೇಕಾಗ್ತೈತಿ ಕಂಪಲ್ಸರಿ. ಅದಕ್ಕೆ ಎಲ್ಲ ನೀರು ನಿಮ್ಗಂತೂ ಹಿಡ್ಕೊಂಡು ಕುಂಡ್ರೋದು ಆಗಂಗಿಲ್ಲ. ಅದಕ್ಕೆ ಇದನ್ನೊಂದು ಸ್ವಲ್ಪ ತಿಳುವಳಿಕೆ ಇರಲಿ. ಇದ್ರೊಳಗೆ ಯಾವುದೇ ರೀತಿಯಿಂದ ರಾಜಕಾರಣ ಮಾಡ್ಲಾರ್ದ ನೀರನ್ನ ತಾವು ದಯವಿಟ್ಟು ನೀರನ್ನ ಹರಿಸಬೇಕು. ಮತ್ತು ಮಹಾ ಕರ್ನಾಟಕ ಸರ್ಕಾರದವರು ಇದನ್ನ ಆ, ನೀವು ಮಹಾರಾಷ್ಟ್ರದವರ ಕಿವಿ ಹಿಡ್ತಕ್ಕಂಥ ಕೆಲಸವನ್ನ ಮಾಡಿ ನೀರು ಬಿಡ್ತಕ್ಕಂಥ ಕೆಲಸವನ್ನ ಕರ್ನಾಟಕ ಸರ್ಕಾರ ಮಾಡ್ಬೇಕಂತ ನಾನು ಈ ಮಾಧ್ಯಮದ ಮುಖಾಂತರ ಒಂದು ಒತ್ತಾಯ ಮಾಡ್ತೇನೆ.